ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆ ಮಾಡಿದರು 2014ರಲ್ಲಿ. ಅವ್ರು ಗೆದ್ದ ಮೇಲೆ ಅವ್ರ ಮುಖನ ನಾವು ಮತ್ತೆ ನೋಡಿದ್ದು 2019ರ ಲೋಕಸಭಾ ಚುನಾವಣೆಯಲ್ಲಿ. ಸೈನಿಕರ ಒಂದು ಏನು ಸಾವಿತ್ತು, ಆ ಸಾವನ್ನು ಮುಂದಿಟ್ಕೊಂಡು ರಾಜಕಾರಣ ಮಾಡಿದಂತಹ BJPಯವರು ಅಂತಹ ಒಂದು ಸೈನಿಕರ ಸಾವನ್ನು ಮುಂದಿಟ್ಕೊಂಡು ರಾಜಕಾರಣ ಮಾಡಿ ಅವ್ರು ಗೆದ್ದು ಬಂದಿದ್ದರು. ಈ ಬಾರಿ ರಾಮ ಮಂದಿರನ ಮುಂದಿಟ್ಕೊಂಡು ರಾಜಕಾರಣ ಮಾಡುವಂತಹ ಒಂದು ಪ್ಲಾನ್ ಮಾಡಿದರು. ಆದರೆ ಅದು ಫೇಲ್ಯೂರ್ ಆಯಿತು. ಜನ ಈ ಬಾರಿ ಭಾವನೆಗಳ ರಾಜಕಾರಣಕ್ಕೆ ಬೆಲೆ ಕೊಡೋದಕ್ಕಿಂತ ಹೆಚ್ಚಾಗಿ ಈ ಬಾರಿ ಅವರು ಬದುಕನ್ನು ಕಟ್ಟಿಕೊಳ್ಳುವಂತಹ ರಾಜಕಾರಣನ ಅವರು ಬಯಸ್ತಾ ಇದ್ದಾರೆ, ಆ ಒಂದು ಆಡಳಿತನ ಬಯಸ್ತಾ ಇದ್ದಾರೆ.
ಲೋಕಸಭಾ ಚುನಾವಣೆ ಹತ್ರ ಬಂತು, ಈ ಬಾರಿ ನಿಮ್ಮ ಒಲವು ಯಾರ ಕಡೆಗೆ ಅಂತ?
ಸರ್, ಈ ಬಾರಿ ನಾವು ಕಾಂಗ್ರೆಸ್ಸಿಗೆ ಮತ ಹಾಕ್ತೀವಿ.
ಓಕೆ, ಯಾಕೆ ಸರ್, ಯಾಕೆ ಕಾಂಗ್ರೆಸ್ ಬೇಕು?
ಯಾಕಂತ ಹೇಳಿದ್ರೆ ಈ ಏನು BJPಯ ದುರಾಡಳಿತ ಏನಿತ್ತು ಅದನ್ನು ಈಗಾಗಲೇ ನಾವು ಎಲ್ಲರೂ ನೋಡಿದ್ದೀವಿ, ಜನಸಾಮಾನ್ಯರು ನೋಡಿದ್ದಾರೆ. ನಮ್ಮದು ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಬರುತ್ತೆ. ನಮ್ಮ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆ ಮಾಡಿದರು 2014ರಲ್ಲಿ. ಅವ್ರು ಗೆದ್ದ ಮೇಲೆ ಅವ್ರ ಮುಖನ ನಾವು ಮತ್ತೆ ನೋಡಿದ್ದು 2019ರ ಲೋಕಸಭಾ ಚುನಾವಣೆಯಲ್ಲಿ. 2019ರಲ್ಲೇ ಆಗಲೇ ಅವರಿಗೆ ಬಹಳ ವಿರೋಧ ಇತ್ತು. ಆದರೂ ಕೂಡ ಎಲ್ಲೋ ಒಂದು ಕಡೆ BJPಯವರು ಒಂದು ಹೊಂದಾಣಿಕೆ ಮಾಡಿ ಎಲ್ಲರೂ ಮನವೊಲಿಸಿ ಅವ್ರನ್ನ ಮತ್ತೆ ಗೆಲ್ಲಿಸಿ ಕಳಿಸಿದರು. ಆದರೆ ಅವರು ಗೆದ್ದು ಒಂದು 6-7 ತಿಂಗಳಲ್ಲಿ ಇಲ್ಲಿ ಈ ಮೂಡಿಗೆರೆ ಭಾಗದಲ್ಲಿ ಫ್ಲಡ್ ಬಂತು, ತುಂಬ ಜನ ಸತ್ತೋದ್ರು, ಆಸ್ತಿ ಎಲ್ಲ ನಷ್ಟ ಆಯಿತು. ಆದರೂ ಕೂಡ ಈ ಭಾಗದ ಜನರಿಗೆ ಯಾವುದೇ ರೀತಿಯಲ್ಲೂ ಶೋಭಾ ಕರಂದ್ಲಾಜೆ ಅವರು ಸ್ಪಂದಿಸಲಿಲ್ಲ. ಅದಾದಮೇಲೆ ಲಾಕ್ಡೌನ್, 2 ಲಾಕ್ಡೌನ್ಗಳೇನಿತ್ತು ಕೊರೋನಾ ಟೈಮಲ್ಲಿ, ಆ ಲಾಕ್ಡೌನ್ಗಳ ಸಂದರ್ಭದಲ್ಲೂ ಕೂಡ ಶೋಭಾ ಕರಂದ್ಲಾಜೆ ಅವರು ಈ ಕ್ಷೇತ್ರದ ಜನರ ಕಷ್ಟಗಳನ್ನ ಕೇಳೋದ್ರ ಬದಲು ಬೆಂಗಳೂರಲ್ಲಿ ಎಲ್ಲೋ ಕಿಟ್ಗಳನ್ನ ಹಂಚ್ತಾಯಿದ್ರು. ಇಲ್ಲಿನ ಜನರ ಬದುಕಿದಾರ ಸತ್ತಿದಾರ ಅನ್ನೋದನ್ನು ಕೂಡ ಅವರು ವಿಚಾರಿಸಲಿಲ್ಲ. ಮತ್ತು ಈಗ ಜನರನ್ನು ಸೆಳೆಯೋಕ್ಕೋಸ್ಕರ ಅವರ ತಂತ್ರಗಾರಿಕೆಯಿಂದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರನ್ನ ಕರ್ಕೊಬಂದಿದ್ದಾರೆ. ಈಗ ಕರ್ಕೊಬಂದ್ಬಿಟ್ಟು ಅವ್ರನ್ನ ನಿಲ್ಲಿಸಿ ನೋಡಿ ಅವ್ರು ಕೆಲಸ ಮಾಡಲಿಲ್ಲ, ಇವ್ರು ಕೆಲಸ ಮಾಡ್ತಾರೆ ಅನ್ನುವಂತಹ ಒಂದು ಮಂಕುಬೂದಿನ ಎರಚಿ ಗೆಲ್ಲಿಸುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಈ ಬಾರಿ BJPಲಿ ಗೆಲ್ಲೋದಿಲ್ಲ, ಗೆಲ್ಲೋಕ್ಕೆ ಸಾಧ್ಯನೂ ಇಲ್ಲ. ಯಾಕಂತ ಹೇಳಿದರೆ ಜನ ಈಗಾಗಲೇ BJPಯ ಆಡಳಿತದಿಂದ ಬಹಳ ಬೇಸತ್ತಿದ್ದಾರೆ. ಮೋದಿಯ ಸುಳ್ಳುಗಳೇನಿತ್ತು ಅದು ಈಗಾಗಲೇ ಎಲ್ರಿಗೂ ಅರ್ಥ ಆಗಿದೆ. 2014ರಲ್ಲಿ ಅವರು ಹೇಳಿ ಬಂದಂತಹ ಸುಳ್ಳೇನಿತ್ತು, ಕಾಲಾದನ್ ಏನು ಕಪ್ಪು ಹಣ ವಾಪಸ್ ತರ್ತೀವಿ ಅಂದಿದ್ದು, ಅದು ಇದುವರೆಗೂ ಈಡೇರಿಲ್ಲ. ಆಮೇಲೆ 100 ಸ್ಮಾರ್ಟ್ ಸಿಟಿ ಏನು ಮಾಡ್ತೀವಿ ಅಂದಿದ್ರು, ಅದು ಇದುವರೆಗೂ ಈಡೇರಿಲ್ಲ. ಬುಲೆಟ್ ಟ್ರೈನ್ ಬಿಡ್ತೀವಿ ಅಂದರು, ಅದು ಇದುವರೆಗೂ ಈಡೇರಿಲ್ಲ. ಆಮೇಲೆ ಏನಿದೆ ಯುವಕರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀವಿ ಅಂದಿದ್ರು, ಅದು ಕೂಡ ಈಡೇರಿಲ್ಲ. ಅದು ಆಗಲೇ 2019ರ ಚುನಾವಣೆ ಸಂದರ್ಭದಲ್ಲೇ ಜನಸಾಮಾನ್ಯರಿಗೆ ಎಲ್ರಿಗೂ ಅರ್ಥ ಆಗಿತ್ತು, BJP ಬರೀ ಮುಖವಾಡದ ರಾಜಕಾರಣ ಮಾಡುತ್ತೆ, BJP ಬರೀ ಕೋಮುವಾದದ ರಾಜಕಾರಣ ಮಾಡುತ್ತೆ ಅಂತ. ಆದರೆ 2019ರಲ್ಲಿ ಅವರು ಸೋತು ಮನೆಗೆ ಹೋಗುವಂಥ ಸಂದರ್ಭ ಇತ್ತು. ಪುಲ್ವಾಮಾ ದಾಳಿ ಏನು ನಡೀತು, ಆ ಪುಲ್ವಾಮಾ ದಾಳಿಯನ್ನು ಮುಂದಿಟ್ಕೊಂಡು ಇವರು ಚುನಾವಣೆಗೆ ಬಂದರು BJPಯವರು. ಅದರ ನಾವು ಆ ಪುಲ್ವಾಮಾ ದಾಳಿಯ ಏನಿದೆ ಅದರ ಒಂದು ಅದರ ಪ್ರತೀಕಾರವನ್ನು ನಾವು ತೀರಿಸಬೇಕಾಗಿದೆ. ಹಾಗಾಗಿ ನಮಗೆ ಮತ ಕೊಡಿ ಅಂತೇಳಿ ಸೈನಿಕರ ಒಂದು ಏನು ಸಾವಿತ್ತು, ಆ ಸಾವನ್ನು ಮುಂದಿಟ್ಕೊಂಡು ರಾಜಕಾರಣ ಮಾಡಿದಂತಹ BJPಯವರು ಅಂತಹ ಒಂದು ಸೈನಿಕರ ಸಾವನ್ನು ಮುಂದಿಟ್ಕೊಂಡು ರಾಜಕಾರಣ ಮಾಡಿ ಅವ್ರು ಗೆದ್ದು ಬಂದಿದ್ದು. ಈ ಬಾರಿ ಮತ್ತೆ ಅವರು ಬೇರೆ ಬೇರೆ ವಿಧಾನಗಳಲ್ಲಿ ರಾಜಕಾರಣ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಈ ಬಾರಿ ರಾಮ ಮಂದಿರನ ಮುಂದಿಟ್ಕೊಂಡು ರಾಜಕಾರಣ ಮಾಡುವಂತಹ ಒಂದು ಪ್ಲ್ಯಾನ್ ಮಾಡಿದರು. ಆದರೆ ಅದು ಫೇಲ್ಯೂರ್ ಆಯಿತು ಅಂತ ಈಗಾಗಲೇ BJPಗೆ ಅವರ ಇಂಟರ್ನಲ್ ಸರ್ವೆ ಏನಿದೆ ಆ ಸರ್ವೇಲಿ ಅವ್ರಿಗೆ ಸಿಕ್ಕಿದೆ. ಯಾಕಂತ ಹೇಳಿದರೆ ಜನ ಈ ಬಾರಿ ಭಾವನೆಗಳ ರಾಜಕಾರಣಕ್ಕೆ ಬೆಲೆ ಕೊಡೋದಕ್ಕಿಂತ ಹೆಚ್ಚಾಗಿ ಈ ಬಾರಿ ಅವರು ಬದುಕನ್ನು ಕಟ್ಟಿಕೊಳ್ಳುವಂತಹ ರಾಜಕಾರಣನ ಅವರು ಬಯಸ್ತಾ ಇದ್ದಾರೆ, ಆ ಒಂದು ಆಡಳಿತನ ಬಯಸ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಖಂಡಿತವಾಗ್ಲೂ ಬದಲಾವಣೆ ಇದೆ. ಇದು ಮೂಡಿಗೆರೆ ಕ್ಷೇತ್ರದಷ್ಟೇ ಅಲ್ಲ, ನಿಮಗೆ ಓವರಾಲ್ ನೀವು ಇಡೀ ದೇಶ ಹೇಳ್ಬೋದು, ಇಡೀ karnatakaದಲ್ಲಿರ್ಬೋದು, 100% ಬದಲಾವಣೆ ಆಗೇ ಆಗುತ್ತೆ. ಯಾಕಂತ ಹೇಳಿದರೆ ನಾನು ಈಗಾಗಲೇ ಹೇಳಿದೆ, ಇವರು ಏನು ಕೋಮುವಾದದ ರಾಜಕಾರಣ, ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಏನು ಹೊಡಕನ್ನು ತಂದು, ಏನು ಬಿರುಕನ್ನು ತಂದು, ಯಾವುದೋ ಒಂದು ಸಣ್ಣ ವಿಚಾರಗಳನ್ನ ದೊಡ್ಡದಾಗಿ ಸೃಷ್ಟಿ ಮಾಡಿ ಇವರು ಮತಗಳನ್ನ ಗಳಿಸ್ತಾ ಇದ್ರು. ಈಗಾಗಲೇ ಜನರಿಗೆಲ್ಲ ಅದರ ಅನುಭವ ಆಗಿದೆ. ಇದು ಎಲ್ಲ ಸುಳ್ಳು, ಇವ್ರು ಹೇಳ್ತಾ ಇರೋದು ಪೂರಾ ಬೋಗಸ್ಸು, ವಾಸ್ತವ ಬೇರೆ ಇದೆ ಅಂತೇಳಿ ಈಗ ಜನರಿಗೆ ಈಗಾಗಲೇ karnatakaದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಆ ಒಂದು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಪ್ರಾಮಿಸ್ ಮಾಡಿತ್ತು 5 ಗ್ಯಾರಂಟಿಗಳನ್ನ, ಆ 5 ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸಿ ಅದೀಗಾಗಲೇ ಜನರಿಗೆ ತಲುಪ್ತಾ ಇದೆ. ನೀವು ಈಗಾಗಲೇ ಜನಸಾಮಾನ್ಯರ ಮಧ್ಯೆ ನೀವು ಓಡಾಡ್ತಾ ಇರ್ತೀರ ಮಾಧ್ಯಮದವರು, ನೀವು ಜನಸಾಮಾನ್ಯರನ್ನು ಕೇಳಿದಾಗ ನಿಮಗೂ ಕೂಡ ಗೊತ್ತಾಗುತ್ತೆ ಏನು ಗೃಹಲಕ್ಷ್ಮಿ ಯೋಜನೆ ಏನು ಗೃಹಿಣಿಯರಿಗೆ ಬರ್ತಾಯಿದೆ 2000. ಅದರಿಂದ ಇವತ್ತು ಒಂದು ಪೇಪರಲ್ಲಿ ನಾನೊಂದು news ಓದಿದೆ, 2000 ಏನೇನು ಬರ್ತಾಯಿತ್ತು ಆ ದುಡ್ಡನ್ನು ಕೂಡಿಟ್ಟು ನಿನ್ನೆ ಯುಗಾದಿ ಹಬ್ಬ ಆಯಿತು. ಆ ಯುಗಾದಿ ಹಬ್ಬದ ದಿನ ಒಬ್ಬರು ಒಂದು ಮಹಿಳೆ ಫ್ರಿಜ್ಜನ್ನು ಖರೀದಿ ಮಾಡಿದರು ಮನೆಗೆ. ಈ ರೀತಿಯಲ್ಲಿ ಮಹಿಳೆಯರಿಗೆ ಸಿಗ್ತಾ ಇರುವಂತಹ ಏನು 2000 ದುಡ್ಡಿರ್ಬೋದು, ಆಮೇಲೆ ಏನು ಶಕ್ತಿ ಯೋಜನೆ ಇರ್ಬೋದು, ಆಮೇಲೆ ಕರೆಂಟ್ ಏನು ಉಚಿತವಾಗಿ ಕೊಟ್ಟಿದ್ದಾರೆ. ಈ 5 ಯೋಜನೆಗಳು ಎಲ್ಲ ಜನರನ್ನು ತಲುಪಿ ಎಲ್ಲ ಜನರಿಗೂ ಅರ್ಥ ಆಗಿದೆ. ಇವತ್ತು ನಮಗೆ ಬೇಕಾಗಿರೋದು ಕೋಮುವಾದದ ರಾಜಕಾರಣ ಅಲ್ಲ, ಇವತ್ತು ಬೇಕಾಗಿರೋದು ಬದುಕನ್ನು ಕಟ್ಕೊಳ್ಳುವಂತಹ ರಾಜಕಾರಣ ಅಂತ. 5 ಏನು ಭಾಗ್ಯಗಳನ್ನ ಕೊಡ್ತಾರೋ, 5 ಯೋಜನೆಗಳನ್ನ ಕೊಡ್ತಾರೋ ಅದರಿಂದ ದೇಶ ದಿವಾಳಿ ಆಗುತ್ತೆ ಅನ್ನುವಂತಹ ಒಂದು ಟೀಕೆಯನ್ನು BJPಯವರು ಮಾಡ್ತಾಯಿದ್ರು. ಇವತ್ತು karnataka ರಾಜ್ಯ ದಿವಾಳಿ ಆಗಿಲ್ಲ. ಇವತ್ತು karnataka ರಾಜ್ಯ ಜನತೆ ಇವತ್ತು ಜನರ ಕೈಲಿ ಯಾವತ್ತು ದುಡ್ಡು ಹೋಗುತ್ತೋ ಜನ ಅದನ್ನು ಟ್ರಾನ್ಸಾಕ್ಷನ್ ಮಾಡ್ತಾರೆ. ಆ ಟ್ರಾನ್ಸಾಕ್ಷನಿಂದ ಆರ್ಥಿಕತೆ ಬೆಳೆಯುತ್ತೆ. ಇವರು BJPಯವ್ರು ಮಾಡೋದೇನು, ರೈತರ ಸಾಲ ಮನ್ನಾ ಮಾಡಲ್ಲ, ಅದ್ರ ಬದಲು ಯಾರೋ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್, ಯಾರು ದೊಡ್ಡ ದೊಡ್ಡ ಕಂಪ್ನಿಯವರಿದ್ದಾರೆ ಅವರ ಸಾಲನ ಮನ್ನಾ ಮಾಡ್ತಾರೆ. ಅವ್ರ ಸಾಲನ ಮನ್ನಾ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಯಾವುದೇ ರೀತಿಯಾದ ಉಪಯೋಗಗಳಾಗಲ್ಲ. ಏನು ಈ ಕಾಂಗ್ರೆಸ್ ಏನು ಮಾಡುತ್ತೋ ಈ ರೈತರ ಪರವಾದ ಏನು ನಡೆಗಳಿದೆ, ಆಮೇಲೆ ಜನಸಾಮಾನ್ಯರ ಪರವಾದ ನಡೆಗಳೇನಿದೆ, ಬಡವರ ಪರವಾದ ನಡೆಗಳೇನಿದೆ, ಈ ನಡೆಗಳಿಂದ ಮಾತ್ರ ಇವತ್ತು ದೇಶನ ಕಟ್ಟಕ್ಕೆ ಸಾಧ್ಯ. ಹಾಗಾಗಿ ನಾನು ಈ ಬಾರಿ 100ಕ್ಕೆ 100 ಈ ದೇಶದ ಏನು ಚುಕ್ಕಾಣಿಯನ್ನು BJPಯವರು ಹಿಡಿಯೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅದು ಸಾಧ್ಯನೇ ಇಲ್ಲ. ಈ ಬಾರಿ 100ಕ್ಕೆ 100 ಅವರನ್ನು ಮನೆಗೆ ಕಳಿಸ್ತಾರೆ. ಹಾಗೂ karnataka ದಲ್ಲಿ ಈ ಬಾರಿ ಅತ್ಯಂತ ಹೆಚ್ಚು ಸೀಟ್ಗಳನ್ನ ಇಲ್ಲಿ ಗೆಲ್ಲಿಸಿಕೊಡೋದ್ರ ಮೂಲಕ ಲೋಕಸಭೆಗೆ ನಮ್ಮ karnataka ದ ಪಾತ್ರ ಕೂಡ ಹೆಚ್ಚಿರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಶಿವಸಾಗರ್ ತೇಜಸ್ವಿ.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
10 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ. 10 ಕೆಜಿ ಅಕ್ಕಿ ಬೇಕಾ ಬೇಡ?
karnataka ರಾಜ್ಯದಿಂದ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.